ಹಂಗಂತ
ಮೇಡಮ್ ಕೇಳ್ತಾ ಇರೋದು ಎಲ್ಲ ರಾಜರುಗಳ ತಪ್ಪುಗಳ ಬಗ್ಗೆ ಇಲ್ಲಿ ಅವಲೋಕನ ನಡೆಯದೆ ಬರೇ ಮುಸ್ಲಿಂ ರಾಜರುಗಳ ನೆಗೆಟಿವ್ಸ್ ಮಾತ್ರ ಚರ್ಚೆ ಆಗ್ತಾ ಇದೆ ಅಲ್ವಾ ಅಂತ ಇತ್ತೀಚೆಗೆ.
ಹ್ಞೂ ಹ್ಞೂ ಎಸ್ ಎಸ್ ಒಂದು ನಿಮಿಷ. ಈ ಅವಲೋಕನಕ್ಕೆ ಒಂದು ಸಂಶೋಧನೆ ಅನ್ನೋ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಇದನ್ನ ಕೇಳಿರೋದ್ರಿಂದ ಧರ್ಮಯುದ್ಧ ಆಗ್ತಾ ಇಲ್ವಾ?
ನಾನು ಹೇಳಿದ್ನಲ್ಲ, ಇದು ಎಮೋಷನಲ್ ಕ್ವಶನ್, it is not a
ಅಲ್ಲ, ಇದನ್ನ ಧರ್ಮಯುದ್ಧ ನಡೀತಾ ಇಲ್ವಾ?
ಓಕೆ.
scientific logical question.
ಇದನ್ನ ಇಂಥ ಉತ್ತರಗಳು ಸಿಗೋದ್ರಿಂದ ಇಲ್ಲ ಇಂಥ ಘಟನೆಗಳು ನಡೀತಿರೋದ್ರಿಂದ ಇದು ಜಾತಿ ಯುದ್ಧಗಳು ನಡೀತಾ ಇಲ್ವಾ?
ಹಾ, ಅಂದ್ರೆ ನೀವೇನು ಹೇಳ್ತಾ ಇದ್ದೀರಿ, ಇದ್ರ ಕನ್ಕ್ಲೂಷನ್ ತೆಗೆದ್ರೆ ಈ ಥರದ ರಿಸರ್ಚ್ ಮಾಡೋದ್ರಿಂದ ಸಂಘರ್ಷ ಆಗಲ್ವಾ, ಈ ಥರದ ಸತ್ಯಗಳು ನಮಗೆ ಬೇಕಾ ಅಂತ ಪ್ರಶ್ನೆ ಕೇಳ್ತಾ ಇದ್ದೀರಿ.
ಅವು ಚರಿತ್ರೆಯ ಉಳುಕುಗಳು ನೋಡದೆ ನನ್ನ ಅಭಿಪ್ರಾಯ, ಹಿಂದೂ ರಾಜನೋ ಮುಸ್ಲಿಂ ರಾಜನೋ ಯಾರೇ ಇರಲಿ, ಚರಿತ್ರೆಯ ಹುಳುಕುಗಳು ಈ ಜನ್ರೇಷನ್ಗೆ ಅಗತ್ಯ ಇಲ್ಲ.
ಹ್ಞೂ ಹ್ಞೂ ಓಕೆ
ಬರುವ ತಲೆಮಾರಿಗೆ ನಾವು ಒಳ್ಳೇದು ಯಾವುದಾದರೂ ಮಾಡಿದರೆ ಶ್ರೀರಾಮನ ಒಳ್ಳೆತನ, ಅದೇ ರೀತಿಯಲ್ಲಿ ಶಿವಾಜಿ ಮಾಡಿದಂಥ ಒಳ್ಳೆತನ, ಇದನ್ನು ಹೇಳಿ ಯುವಕರಿಗೆ
ಓಕೆ ಹ್ಞೂ
ನಾವು ಮೊನ್ನೆ
ನಾವು
ಓಕೆ.
ಕೂಡ ಹೇಳಿದ್ದೇನೆ
ಹುರಿದುಂಬಿಸುವಂಥ ಕೆಲಸ ಆಗಬೇಕು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹುಳುಕುಗಳು ಅದೇ ರೀತಿಯಲ್ಲಿ ಅವರು ಕಹಿ ಘಟನೆಗಳನ್ನು ಮತ್ತು ಮತ್ತು ಅದನ್ನು
ಓಕೆ ಓಕೆ
ಮಾಡಿ
ಎಸ್ ಎಸ್
ಕೆದಕಿ ಇನ್ನೂ ಯುವಕರೆಡೆಯಲ್ಲಿ ಸಾಮರಸ್ಯಕ್ಕೆ ಧಕ್ಕೆ ಆಗುವಂಥ ಕೆಲಸ ಆಗಬಾರ್ದು ಅಂತ ನನ್ನ ಅಭಿಪ್ರಾಯ.
ಯುವ ಪೀಳಿಗೆಗೆ ತೊಂದರೆ ಆಗಬಾರದು.
ಓಕೆ.
ನಮ್ಮ ಕೂಡ ಅಷ್ಟೇ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್ ಮೇಡಮ್ ಒಂದು ನಿಮಿಷ ಮೇಡಮ್ ಒಂದು ನಿಮಿಷ ಮೇಡಮ್ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದೇ ನಿಮಿಷ ಒಂದು ನಿಮಿಷ.
ನಾನು ಲಾಸ್ಟ್ ವೀಕ್ ಕೂಡ ಇದನ್ನು ನಾನು ಹೇಳಿದ್ದೇನೆ, ಅವರ ನೆಗೆಟಿವ್ ಅನ್ನು ತೋರಿಸಿದ್ದು ಪಾಸಿಟಿವ್ ತೋರಿಸಿ ನೀವು ದಯವಿಟ್ಟು, ಮುಂದಿನ ಪೀಳಿಗೆಗೆ ಒಳ್ಳೇದಾಗಲಿ.
ಹಾಗಿದ್ದಾಗ ತಮ್ಮಂಥವರು ಈ ಹುಳುಕುಗಳು ಆಗಿರೋದಾರು ನಿಜ ಅಂತ ಒಪ್ಕೋಬೇಕ್ರಿ.
ಅಲ್ಲಲ್ಲ, ಉಳುಕುಗಳ ಬಗ್ಗೆ ಭಿನ್ನಾಭಿಪ್ರಾಯಗಳಿವೆ.
ಧರ್ಮಿಷ್ಠರಾಗಿದ್ರವರು ಅಂತ ಅಂದ್ಬಿಟ್ರೆ ಧರ್ಮಿಷ್ಠರಾಗಿದ್ರು. ಒಂದು ನಿಮಿಷ
ಭಿನ್ನಾಭಿಪ್ರಾಯಗಳಿರುವಾಗ ರಾವಣ ತಪ್ಪು ಮಾಡಿದ ಎಂಬುದಕ್ಕೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಅದು ಒಮ್ಮತ ಅಭಿಪ್ರಾಯ.
ಒಂದು ನಿಮಿಷ ಒಂದು ನಿಮಿಷ. ಓಕೆ.
ಅದೇ ರೀತಿ ಎಲ್ಲ ಯಾರ್ದು ಔರಂಗಜೇಬ್ ಕತೆಗಳು, ಬಾಬರಿ ಧ್ವಂಸ ಮಾಡಿದ ಎಂಬುದ ಕತೆಗಳು, ಟಿಪ್ಪು ಸುಲ್ತಾನ್ ಬಗ್ಗೆ ಇರುವಂಥ ಕತೆಗಳು ಆ ರೀತಿ ಅಲ್ಲ.
ಹ್ಞೂ
ಯಾಕಂದರೆ ಸತ್ಯ ನಾವು ಇಷ್ಟೇ ತನಕ, ಇತ್ತೀಚೆ ತನಕ 10-15, ಒಂದು ನಿಮಿಷ, 10-15 ವರ್ಷಗಳ ತನಕ ಟಿಪ್ಪು ಸುಲ್ತಾನ್ ಬಗ್ಗೆ ಕಲಿತಂಥ ಒಂದು ಹಿಸ್ಟ್ರಿನೇ ಬೇರೆ.
9 ವರ್ಷ.
ಎಸ್
ಹೌದು.
ಈಗ ಏನಂತ ಹೇಳಿದರೆ ಉರಿಗೌಡ ಮತ್ತು ನಂಜೇಗೌಡ ಸ್ವಾಮೀಜಿನೇ ಹೇಳಿದರು ಅಂತ ಚರಿತ್ರೆನೇ ಇಲ್ಲ, ಸುಮ್ಮನೆ ಇದ್ಬಿಡಿ ಅಂತ ಹೇಳಿ.
ಎಸ್ ಎಸ್ ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.